ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ನಾನ್ ನಿಮ್ ರಮೇಶ್ ಸರ್. ಇವತ್ತು ನಿಮಗೋಸ್ಕರವಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ಭಾರತ ಸ್ವಾತಂತ್ರ್ಯ ಚಳುವಳಿಯ ಸರಣಿ ವಿಡಿಯೋಗಳಲ್ಲಿ ಇವತ್ತು ವಿಡಿಯೋ ನಂಬರ್ ಟ್ವೆಂಟಿ ಏಟ್ ತರ್ತಾ ಇದ್ದೀನಿ. ಮಂದಗಾಮಿಗಳ ಯುಗ. ಮಂದಗಾಮಿಗಳ ಯುಗದಲ್ಲಿ ನೀವು ನೋಡ್ಬೋದು, ದಾದಾಬಾಯಿ ನವರೋಜಿ ಅವರಿಂದ ಮಂದಗಾಮಿಗಳ ಯುಗದ ಬಗ್ಗೆ ನಾನು ನಿಮ್ಗೆ ಇವತ್ತು ಎಕ್ಸ್ಪ್ಲನೇಷನ್ಸ್ ಮಾಡ್ತಾ ಇದ್ದೀನಿ. ಓಕೆ, ಈ ಹಿಂದೆನೂ ಕೂಡ ಈ ತರದ ಅನೇಕ ವಿಡಿಯೋಗಳನ್ನ ನೀವೆಲ್ಲ ನೋಡಿದೀರಾ. ಸೊ ಹಾಗಾಗಿ ಇದು ವಿಡಿಯೋ ನಂಬರ್ ಟ್ವೆಂಟಿ ಏಟ್. ಉಳಿದ ಇಪ್ಪತ್ತ ಏಳು ವಿಡಿಯೋಗಳ ಲಿಂಕ್ ಈ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿದೆ. ಆಧುನಿಕ ಭಾರತದ ಇತಿಹಾಸದ ಮೊದಲನೇ ಪಾಠದಿಂದ ಹಿಡಿದು ಇಲ್ಲಿಯವರೆಗಿನ ಎಲ್ಲ ಪಾಠಗಳ ಸರಣಿ ಇದೆ. So video number twenty seven ತನಕ ಅಲ್ಲಿ ಲಿಂಕ್ ಇದೆ. ಟ್ವೆಂಟಿ ಏಟ್ ಇಂದ ನೀವು ಈ ವಿಡಿಯೋವನ್ನ ನೋಡಬಹುದು. So all covered with N C R T ಅನ್ನ ಕೂಡ ಕವರ್ ಮಾಡಿದೆ. ಪ್ಲಸ್ ಸ್ಪೆಕ್ಟ್ರಮ್ ಅನ್ನು ಯಾರಿಗೆ ಇಂಗ್ಲಿಷ್ ಅಲ್ಲಿ ಓದಿ ಅರ್ಥ ಆಗಿಲ್ಲ, ಕನ್ನಡದಲ್ಲಿ ಹೇಳುವಂತ ಪ್ರಯತ್ನ ಕೂಡ ಮಾಡಿದ್ದೇನೆ. ಸೊ ಇದೊಂದು ಸುದೀರ್ಘವಾದಂತಹ ಮಾಹಿತಿಗಳ ವಿಡಿಯೋ. ಮುಂಬರ್ತಕ್ಕಂತಹ ನಿಮ್ಮ ಎಚ್ ಎಸ್ ಟಿ ಆರ್ ಇರ್ಬೋದು, then P S I ಮತ್ತು ನಿನ್ನೆ ಇತ್ತೀಚೆಗಾದಂತಹ ಆರ್ ಎಸ್ ಐ ಇರ್ಬೋದು, ಹಾಗೇನೆ ನಿಮ್ಮ ಪಿ ಸಿ ಪರೀಕ್ಷೆಗಳಿಗೆ ಸುದೀರ್ಘವಾಗಿರ್ತಕ್ಕಂತಹ ಉತ್ತರಗಳನ್ನ ಪಡೆಯೋದಕ್ಕೆ ಈ ವಿಡಿಯೋವನ್ನ ಫಾಲೋ ಮಾಡಬಹುದು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಮಂದಗಾಮಿಗಳ ಯುಗ, ಮಂದಗಾಮಿಗಳ ಪರಿಚಯದ ಬಗ್ಗೆ ಮಾತಾಡೋಣ. ಸೊ ಅದರಲ್ಲಿ ದಾದಾಬಾಯಿ ನವರೋಜಿ ಅವರ ವಿಚಾರನ ಮಾತಾಡ್ತೀವಿ. ಸೊ ಬನ್ನಿ ಸ್ನೇಹಿತರ, ಇದುವರೆಗೂ ಕೂಡ ಯಾರು ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ರಮೇಶ್ ಶಿಕಾರಿಪುರ್ ಅವರ ಸಾರಥ್ಯದಲ್ಲಿ ನಡೀತಾ ಇದೆ. ಜೊತೆಗೆ ನಮ್ಮ ಚಾನೆಲ್ನ ಒಂದ್ ಸ್ವಲ್ಪ ಡಿಜಿಟಲೈಸ್ ಮಾಡುವಂತ ಆಸೆ ಆಗಿದೆ. ಸೊ ಬದಲಾಗ್ತಾ ಇರೋ ಪ್ರಪಂಚದ ಜೊತೆ ನಾನು ಬದಲಾಗಬೇಕು. ಹಾಗಾಗಿ double nine double zero five double nine one eight ಸಿಕ್ಸ್ಗೆ ನೀವು ಗೂಗಲ್ ಪೇ ಮಾಡಿ. ಬಹಳಷ್ಟು ಜನ ಇತ್ತೀಚಿನವರೆಗೂ ಕೂಡ ಪ್ರೋತ್ಸಾಹ ಮಾಡ್ತಾ ಇದ್ದೀರಿ, ಆದ್ರೆ ಅಲ್ಪ ಅಲ್ಪ ಪ್ರೋತ್ಸಾಹ ಮಾಡಿದಿರಿ. ಇನ್ನೂ ಜಾಸ್ತಿ ಮಟ್ಟದಲ್ಲಿ ನಮ್ಗೆ ಧನ ಸಹಾಯ ಮಾಡಿದ್ರೆ ನನ್ನ ಮುಂದಿನ ವಿಡಿಯೋಗಳನ್ನ ಸ್ವಲ್ಪ ಡಿಜಿಟಲೈಸೇಷನ್ಸ್ ಮಾಡುವಂತ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಆ ಬರೀ ಇವತ್ತಿನ ವಿಡಿಯೋದ ವಿಚಾರನ ಮುಂದುವರ್ಸೋಣ. ಸೊ ನಿಮ್ಗೆಲ್ಲ ಗೊತ್ತಿದೆ, ದಾದಾಬಾಯಿ ನವರೋಜಿ ಅಂದ ತಕ್ಷಣ ವೆರಿ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಆಗ್ತಾರೆ ಇವ್ರು ನಮ್ಗೆ ಭಾರತ ಸ್ವತಂತ್ರ ಚಳುವಳಿಯಲ್ಲಿ. ನಿಮ್ಗೆಲ್ಲ ಸಿಂಪಲ್ ಆಗಿ ತಿಳ್ಕೊಳ್ಬೇಕಾಗ್ತದೆ, ಭಾರತದಲ್ಲಿ ಇವರು ಸಾವಿರದ ಎಂಟುನೂರ ಇಪ್ಪತ್ತೈದು ಸೆಪ್ಟೆಂಬರ್ ನಾಲ್ಕು ಮುಂಬೈಯಲ್ಲಿ ಜನನ ಆಗ್ತಾರೆ. ಮೂಲತಃ ಪಾರ್ಸಿ ಜನಾಂಗ. ಭಾರತಕ್ಕೆ ಪಾರ್ಸಿ ಜನಾಂಗದ ಕೊಡುಗೆ ತುಂಬಾನೇ ಇದೆ. ನೀವು ಪಾರ್ಸಿ ಜನಾಂಗ ಮತ್ತು ಭಾರತದ ವೈವಿಧ್ಯತೆ ಬಗ್ಗೆ ನೀವು ನೋಡೋದಾದ್ರೆ ಮೂಲತಃ ಭಾರತೀಯ ಜನಾಂಗ ಅಲ್ಲದೆ ಇದ್ರೂ ಕೂಡ ಭಾರತೀಯರಲ್ಲಿ ಒಂದಾಗಿ ಭಾರತದ ಅಭಿವೃದ್ಧಿಗಾಗಿ ಈ ಜನಾಂಗದ ಕೊಡುಗೆ ತುಂಬಾನೇ ಅಧಿಕ ಇದೆ. ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಅಳಿದು ಹೋಗುತ್ತಿರುವ ಜನಾಂಗಗಳ ಲಿಸ್ಟ್ ಅಲ್ಲಿ ಪಾರ್ಸಿ ಜನಾಂಗ ಟಾಪ್ ಅಲ್ಲಿ ಇದೆ. ಹಾಗಾಗಿ ಅವರಲ್ಲಿ the great Dadabhai Naoroji ಬಹಳ ಮುಖ್ಯವಾಗಿ ನಮ್ಗೆ ಕಾಣಿಸ್ಕೊಳ್ತಾರೆ. ಆ ಹಾಗಾಗಿ ಇವರ ತಂದೆ ನವರೋಜಿ ಪಾಲಾಜಿ ದೋರ್ಜಿ ಅಂತ ಕೂಡ ಕರಿತೀವಿ. ತಾಯಿ ಮನೇಕಾ ಬಾಯಿ ಕೂಡ ಹೌದು. ಶಿಕ್ಷಣ ತುಂಬಾ ಅತ್ಯುತ್ತಮವಾಗಿ ನಡೀತಾ ಇದ್ದಂಥದ್ದು. ಸೊ ಇವ್ರಿಗೆ ನಿಮಗೆಲ್ಲ ಗೊತ್ತಿದೆ, ಪ್ರತಿ ಬಾರಿ ಎಕ್ಸಾಮ್ಸ್ ಅಲ್ಲಿ ಕೇಳುವಂತ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಅಂತಂದ್ರೆ ದಾದಾಬಾಯಿ ನವರೋಜಿ ಅವರನ್ನ grand old man of India ಅಂತ ಕೂಡ ಕರೀತಾರಲ್ವಾ. Grand old man of India ಅಂತ ಯಾಕೆ ಕರೀತಾರೆ ಅಂತ ಕೇಳಿದ್ರೆ ಬಹಳಷ್ಟು ಜನರಿಗೆ ಆನ್ಸರ್ ಸ್ವಲ್ಪ ಸ್ತಬ್ಧ ಆಗುತ್ತೆ. ಯಾಕೆ ಕರೀತಾರೆ ಹೇಳಿ ಅಂದ ತಕ್ಷಣ ಅದಕ್ಕೆ ಇವತ್ತು ಹೇಳ್ಕೊಡ್ತೀನಿ ಕೇಳಿ. ದಾದಾಬಾಯಿ ನವರೋಜಿಯನ್ನ the grand old man of India ಅಂತ ಯಾಕೆ ಕರೀತಾರೆ ಅಂದ್ರೆ, ಭಾರತೀಯತೆ ಮತ್ತು ಭಾರತದ ಬಗ್ಗೆ, ಇಲ್ಲಿನ ಸಂಸ್ಕೃತಿ ಮತ್ತು ಸ್ವಾತಂತ್ರ್ಯದ ಬಗ್ಗೆ ಮೊದಲು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಬಗ್ಗೆ ಗಮನ ಸೆಳೆದವರು ಇವರೇನೆ. ಮತ್ತು ಭಾರತ ಬ್ರಿಟಿಷರ ಅಧೀನದಲ್ಲಿದ್ದಾಗ ಅದನ್ನ ಸ್ವತಂತ್ರಗೊಳಿಸಬೇಕು, ಅದಕ್ಕೆ ಬೇಕಾದಂತಹ ಸ್ಟ್ರಾಟಜಿಗಳನ್ನ ಮತ್ತು ಅದಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನ ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ ಮುಖಾಂತರ ಬ್ರಿಟಿಷರಲ್ಲೇ ಒಂದಾಗಿ ಕುಳಿತುಕೊಂಡು ಅವರ ಪರವಾಗಿದ್ಕೊಂಡಂತೆ ಇದ್ದು ಆ ನಂತರ ಭಾರತದ ಸ್ವತಂತ್ರಕ್ಕೆ ಇವ್ರು ಮಾಡಿದಂತ ಶ್ರಮ ತುಂಬಾ ಹೆಚ್ಚು. ಹಾಗಾಗಿ ಇವ್ರನ್ನ the grand old man of India ಅಂತ ಕೂಡ ಕರೀತಾರೆ. ಹಾಗಾಗಿ ಸ್ನೇಹಿತರೆ, ಸೆಪ್ಟೆಂಬರ್ ನಾಲ್ಕು ಭಾರತಕ್ಕೊಂದು ಸುದಿನ. ಯಾಕೆಂದ್ರೆ ಮುಂಬೈನಲ್ಲಿ ಅವತ್ತು ದಾದಾಬಾಯಿ ನವರೋಜಿ ಅವರು ಜನಿಸಿದ್ರು. ಮುಂದೆ ಇವ್ರ ಶಿಕ್ಷಣ ಎಲ್ಫಿನ್ಸ್ಟನ್ ಸ್ಕೂಲ್ ಕಾಲೇಜ್ಗಳಲ್ಲೇ ಆಗತ್ತೆ. ಎಲ್ಫಿನ್ಸ್ಟನ್ ಇನ್ಸ್ಟಿಟ್ಯೂಷನ್ಸ್ ಇವರ ಕಾಲಕ್ಕೆ ತುಂಬಾನೇ ಮುಖ್ಯವಾಗಿರ್ತಕ್ಕಂತಹ ವ್ಯವಸ್ಥೆಯನ್ನ ಮಾಡಿಕೊಟ್ಟದ್ದು ಆ ಕಾಲಕ್ಕೆ. ಹಾಗಾಗಿ ತುಂಬಾ ಅದ್ಭುತವಾಗಿ ಕೂಡ ನಡ್ಕೊಂಡು ಹೋಗ್ತಾ ಇತ್ತು ಅಂತಾನೆ ಹೇಳ್ಬೋದು. ಮುಂದೆ ಇವರ ವಿಚಾರವಾಗಿ ಬಹಳಷ್ಟು ಜನರು ನಮ್ಗೆ ಎಕ್ಸಾಮ್ಸ್ ಅಲ್ಲಿ ಕೇಳ್ಬೋದಾದಂತಹ ಇಂಟ್ರೆಸ್ಟಿಂಗ್ ಪಾಯಿಂಟ್ಸ್ ಅಂತಂದ್ರೆ ಪ್ರೊಫೆಸರ್ ಅರ್ಲೇಬರ್ ಅವರ ಹೇಳಿಕೆ. ಈಗ ಆಲ್ರೆಡಿ ಇದನ್ನ ನಮ್ಮ ಸಿ ಜಿ ಎಲ್ ಅಲ್ಲಿ ಕೇಳಿರ್ತಕ್ಕಂಥದ್ದು ಪ್ರಶ್ನೆ ಇದೆ. ನಮ್ಮ ಸ್ಪೆಕ್ಟ್ರಮ್ ಬುಕ್ ಗಳಲ್ಲಿ ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. ಪ್ರೊಫೆಸರ್ ಅರ್ಲೇಬರ್ ಅವರು ಕೂಡ ಬಹಳ ಚೆನ್ನಾಗಿ ಇವರ ಪ್ರತಿಭೆಗಳನ್ನ ಗಮನಿಸಿರ್ತಾರೆ. ಕಾಲೇಜ್ಗಳಲ್ಲಿ ಇವ್ರು ಮಾಡಿದಂತಹ ಒಂದು ರಿಸರ್ಚ್ ಸ್ಟಡೀಸ್ಗಳು ಮತ್ತೆ ಆ ಕಾಲಕ್ಕೆ ಇವ್ರು ಮಾಡಿದಂತಹ ಒಂದು ಸಂವಾದಗಳು ಮತ್ತೆ ಇವ್ರು ಮಾಡಿದಂತಹ ಅನೇಕ ಭಾಷಣಗಳು ಮತ್ತು ಇವರ ಪ್ರಬಂಧದ ವಿಚಾರಗಳಾಗಿ ಪ್ರೊಫೆಸರ್ ಅರ್ಲೇಬರ್ ಅವರು ಕೂಡ ಎಲ್ಫಿನ್ಸ್ಟನ್ ಯೂನಿವರ್ಸಿಟಿ ಸಿಸ್ಟಮ್ಸ್ ಅಲ್ಲಿ ಅವ್ರನ್ನ ನೋಡುವಾಗ ಅವ್ರು ಹೇಳ್ತಾರೆ, ನವರೋಜಿ ಅವರು, ದಾದಾಬಾಯಿ ನವರೋಜಿ ಅವರು ಭಾರತದ ಮುಂದಿನ ಭರವಸೆಯ ಬೆಳಕು ಅಂತ ಹೇಳ್ತಾರೆ. ಹಾಗಾಗಿ ನವರೋಜಿ ಭಾರತದ ಭರವಸೆ ಅಂತ ಹೇಳಿ ಯಾರು ಈ ಹೇಳಿಕೆಯನ್ನ ನೀಡಿದವರು ಅಂತಂದ್ರೆ ಪ್ರೊಫೆಸರ್ ಅರ್ಲೈಬೋರ್ ಅವರು. ಕಾರಣ ಅಂತಂದ್ರೆ ಇವರ ಪ್ರತಿಭೆ ಅಷ್ಟು ಅದ್ಭುತವಾಗಿತ್ತು. ಮುಂದೆ ಇದೇ ಪ್ರತಿಭೆಯನ್ನ ಗುರುತಿಸಿದಂತಹ ಎರಿಸ್ಕನ್ ಪೆರ್ರಿ ಅಂತ ಬರ್ತದೆ, ಇದು ವೆರಿ ಇಂಪಾರ್ಟೆಂಟ್. ಎರಿಸ್ಕನ್ ಪೆರ್ರಿ ಅವರು ಕೂಡ ಅಷ್ಟೇ ಬಹಳ ಪ್ರಮುಖವಾಗಿ ದಾದಾಬಾಯಿ ನವರೋಜಿ ಅವರ ಈ ಜ್ಞಾನ ಮತ್ತು ಇಲ್ಲಿನ ವಿಚಾರಗಳನ್ನ ನೋಡ್ಬಿಟ್ಟು ಮತ್ತು ಅವರಲ್ಲಿ ಇದ್ದಂತ ಮಹತ್ವಾಕಾಂಕ್ಷೆಯನ್ನ ಗಮನಿಸಿ ಇವರಿಗೆ ಇಂಗ್ಲೆಂಡ್ ನಲ್ಲಿ ಪದವಿಯನ್ನ ಪಡ್ಕೊಳ್ಳೋದಕ್ಕಾಗಿ ಧನ ಸಹಾಯವನ್ನ ಮಾಡ್ತಾರೆ. ಅವತ್ತಿನ ಕಾಲಕ್ಕೆ ಇಂಗ್ಲೆಂಡ್ಗೆ ಹೋಗಿ ಆ ಒಂದು ಪದವಿಯನ್ನ ಪಡ್ಕೊಂಡು ಬರ್ತಕ್ಕಂಥ ತುಂಬಾ ಕಷ್ಟ ಆಯ್ತು. ಹಾಗಾಗಿ ಬ್ಯಾರಿಸ್ಟರ್ ಪದವಿಯನ್ನ ಪಡೆಯೋದಕ್ಕೆ ಇವರಿಗೆ ತುಂಬಾನೇ ಸಹಾಯ ಮಾಡಿದವರು ಆ ಕಾಲಕ್ಕೆ ಎರಿಕ್ಸ್ಕನ್ ಪೆರ್ರಿ ಅವರು. ಹಾಗಾಗಿ ಇದು ವೆರಿ ಇಂಪಾರ್ಟೆಂಟ್ ನಮ್ಗೆ ಆಗತ್ತೆ. ಮುಂದೆ ಬಹಳಷ್ಟು ಕಡೆಗಳಲ್ಲಿ ಇವರ ಹೋರಾಟಗಳು, ವಿದ್ಯಾಭ್ಯಾಸಗಳೆಲ್ಲ ನಡೆದೋಗಿದೆ. ಬಟ್ ನಮ್ಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ವೆರಿ ಇಂಪಾರ್ಟೆಂಟ್ ಆಗಿ ನಾವೇನ್ ನೋಡ್ಬೋದು ಅಂದ್ರೆ ವೃತ್ತಿ ವಿಚಾರಗಳ ಬಗ್ಗೆ ತಿಳ್ಕೋಬೇಕು. ಭಾರತದಲ್ಲಿ ಎಲ್ಫಿನ್ಸ್ಟನ್ ಸ್ಕೂಲ್ ಕಾಲೇಜ್ಗಳಲ್ಲಿ ಕೆಲಸ ಮಾಡ್ತಾರೆ, ಬೇಜಾರಾಗತ್ತೆ. ಮುಂದೆ ಇಲ್ಲಿಂದ ಹೊರಡ್ತಾರೆ ಇಂಗ್ಲೆಂಡ್ಗೆ. ಇಂಗ್ಲೆಂಡ್ ನ ಲಿವರ್ ಪೂಲ್ ಅಲ್ಲಿ ಕೂಡ ಹಲವು ಕಡೆ ಉದ್ಯೋಗಗಳನ್ನ ಮಾಡ್ತಾರೆ. ಆದ್ರೆ ಅವ್ರಿಗೆ ವೆರಿ ಇಂಟ್ರೆಸ್ಟಿಂಗ್ ಆಗಿದ್ದು ತನ್ನದೇ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಸೃಷ್ಟಿಸಬೇಕು, ಭಾರತದಿಂದ ಬರ್ತಕ್ಕಂಥ ಬಹಳಷ್ಟು ಜನರಿಗೆ ನಾನೊಬ್ಬ ಆಶ್ರಯದಾತನಾಗಬೇಕು ಅನ್ನುವಂತ ಭರವಸೆ ಇತ್ತು. ಹಾಗಾಗಿ ಇವರು ನವರೋಜಿ ಅಂಡ್ ಕಂಪನಿ ಅಂತಕ್ಕಂಥ ಒಂದು ವಿಶೇಷವಾದಂತ ಕಂಪನಿಯನ್ನ ಸ್ಥಾಪನೆ ಮಾಡ್ತಾರೆ. ಆ ಮುಂದೆ ಅವರು ಪ್ರಾಧ್ಯಾಪಕರಾಗಿಯೂ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ. ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸಿದ್ ಎಲ್ಲಿ ಅಂತ ಕೂಡ ಕೇಳ್ಬೋದು, ಎಲ್ಫಿನ್ಸ್ಟನ್ ಕಾಲೇಜ್ಗಳಲ್ಲಿ. ಆದ್ರೆ ವೆರಿ ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ, ಲಂಡನ್ ಯೂನಿವರ್ಸಿಟಿಗಳಲ್ಲೂ ಕೂಡ ಇವರು ಗುಜರಾತಿ ಭಾಷೆಯ ಪ್ರಾಧ್ಯಾಪಕರಾಗಿಯೂ ಕೂಡ ಮಹತ್ವದ ಸೇವೆಯನ್ನ ಸಲ್ಲಿಸಿರೋದ್ರಲ್ಲಿ ಇವರು ತುಂಬಾನೇ ಪ್ರಮುಖ ಪಾತ್ರ ಇದೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಇದು ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ನಿಮ್ಗೆ ಆಗತ್ತೆ. ಮುಂದೆ ನಮ್ಗೆ ವೆರಿ ಇಂಟ್ರೆಸ್ಟಿಂಗ್ ಅಂತಂದ್ರೆ ಸಂಘಟನೆ ವಿಚಾರ. ದಾದಾಬಾಯಿ ನವರೋಜಿ ಅವರ ಸಂಘಟನೆ ವಿಚಾರಕ್ಕೆ ಬಂದ್ರೆ ಸಾವಿರದ ಎಂಟುನೂರ ಅರವತ್ತಾರರಲ್ಲಿ, ಅದಕ್ಕಿಂತ ಮುಂಚೆ ನಿಮ್ಗೆ ಕೆಲವು ಪುಸ್ತಕಗಳು ಎಕ್ಸ್ಪ್ಲೈನ್ ಮಾಡ್ತವೆ. The London India society ಅನ್ನುವಂತ ಸಂಘಟನೆಯನ್ನ ಇವರು ಸಾವಿರದ ಎಂಟುನೂರ ಐವತ್ತೈದರ ಅರವತ್ತೈದರಲ್ಲಿ ಸ್ಥಾಪನೆ ಮಾಡಿದ್ರು. ಆಗ ಸ್ಥಾಪನೆ ಮಾಡಿದರ ಉದ್ದೇಶ ಇಷ್ಟನೇ, ಭಾರತದಿಂದ ವಲಸೆ ಬರ್ತಕ್ಕಂಥವ್ರಿಗೆ ಒಂದು ಆಶ್ರಯರಾಗಬೇಕು, ಮುಂದೆ ಅವರ ಇಲ್ಲಿನ ವಿದ್ಯಾಭ್ಯಾಸಕ್ಕಾಗಿ ತುಂಬಾನೇ ಒಂದು ಪ್ರಭಾವವನ್ನ ಬೀರ್ಬೇಕು ಅನ್ನೋ ಕಾರಣಕ್ಕಾಗಿ ಕೂಡ ಅವರು the London India ಸೊಸೈಟಿಯನ್ನ ಸ್ಥಾಪನೆ ಮಾಡಿದ್ರು ಅಂತ ಇದೆ. ಆದ್ರೆ ಅದನ್ನ ಇನ್ನೂ ಅಥೆಂಟಿಕೇಟೆಡ್ ಆಗಿ ಹಲವು ಪುಸ್ತಕಗಳಲ್ಲಿ ಮೆನ್ಷನ್ಸ್ ಇಲ್ಲ, ಅದಿರ್ಲಿ ನಿಮ್ಗೆ ಇರ್ಲಿ ಅಂತ ಹೇಳ್ತಾ ಇರ್ತೀನಿ. ಬಟ್ ಏಯ್ಟೀನ್ ಸಿಕ್ಸ್ಟಿ ಸಿಕ್ಸ್ ಇದು ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಅನ್ನ ಸ್ಥಾಪನೆ ಮಾಡ್ತಾರೆ, ಅದು ಲಂಡನ್. ಲಂಡನ್ ನಲ್ಲಿ ಇವರು ಸ್ಥಾಪನೆ ಮಾಡಿದಂತ ಈಸ್ಟ್ ಇಂಡಿಯಾ ಅಸೋಸಿಯೇಷನ್ಸ್ ಆ ಕಾಲಕ್ಕೆ ಭಾರತೀಯರ ಸಮಸ್ಯೆಗಳನ್ನ ಇಂಗ್ಲೆಂಡ್ ನಲ್ಲಿ ಪರಿಚಯಿಸುವಂತಹ ಪ್ರಯತ್ನಕ್ಕೆ ಕೈ ಹಾಕಿದ್ದೆ ಈ ಈಸ್ಟ್ ಇಂಡಿಯಾ ಅಸೋಸಿಯೇಷನ್ಸ್ ಲಂಡನ್ ನಲ್ಲಿ. ಒಂದ್ ಕಡೆ ಹೇಳ್ತಾರೆ, ವಿದೇಶದಲ್ಲಿ ಸ್ಥಾಪನೆಯಾದ ಮೊಟ್ಟ ಮೊದಲ ಭಾರತೀಯ ಸಂಘಟನೆ ಯಾವುದು ಅಂತ ಕೇಳ್ತಾರೆ. ಆಗ ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಅಥೆಂಟಿಕೇಟೆಡ್ ಆಗಿದೆ, ಬಟ್ ನಾನ್ ರಿಜಿಸ್ಟರ್ಡ್ ಅಲ್ಲಿ the London India society ಇದೆ. ಎಲ್ಲ ಪುಸ್ತಕಗಳಲ್ಲಿ ನಿಮ್ಗೆ ರಿಜಿಸ್ಟರ್ಡ್ ಆಗಿ ಸಿಗೋದು East India Association eighteen sixty six sixty seven ಅಂತ ಇರುತ್ತೆ, ನೆನಪಿಟ್ಕೊಳ್ಳಿ, ಸಾವಿರದ ಎಂಟುನೂರ ಅರವತ್ತಾರು ಅರವತ್ತೇಳು. ಮುಂದೆ ಅಲ್ಲಿಂದ ವಾಪಸ್ ಆಗ್ತಾರೆ. ವಾಪಸ್ ಆದ್ಮೇಲೆ ದಿವಾನ್ ಹುದ್ದೆ ಅವರನ್ನ ಆಕರ್ಷಣೆ ಮಾಡಿತು. ಸಾವಿರದ ಎಂಟುನೂರ ಎಪ್ಪತ್ತ ನಾಲ್ಕರಲ್ಲಿ ಬರೋಡಾದ ಸಂಸ್ಥಾನಕ್ಕೆ ಇವರು ಸೇವೆಯನ್ನ ಸಲ್ಲಿಸ್ತಾರೆ. ಬರೋಡಾ ನಿಮಗೆ ಗೊತ್ತಿದೆ, ಮರಾಠರ ಸಂಸ್ಥಾನವಾಗಿ ಉಳಿದಿತ್ತು. ಇಲ್ಲಿ ಕೂಡ ಅಷ್ಟೇ ಆ ಕಾಲಕ್ಕೆ ಕೆಲಸ ಮಾಡ್ತಿದ್ದಂತವ್ರು ಮುಲ್ಲಾರಿ ರಾವ್ ಮಲ್ಲಾರಿ ರಾವ್ ಗಾಯಕ್ವಾಡ್ಗಳಿದ್ರು ಇಲ್ಲಿ ಬರೋಡಾದಲ್ಲಿ ಅಲ್ವಾ. ಸೊ ಹಾಗಾಗಿ ಮಲ್ಹಾರಿ ರಾವ್ ಗಾಯಕ್ವಾಡ್ ಅವರಿದ್ರು, ಜೊತೆಗೆ ಸಯ್ಯಾಜಿ ರಾವ್ ಕೂಡ ಬರ್ತಾರೆ. ಆ ಈ ಸಯ್ಯಾಜಿ ರಾವ್ ಗಾಯಕ್ವಾಡ್ ಅವರ ಸೇವೆಗಳಲ್ಲಿ ಒಂದು ಬರೋಡಾ ಸಂಸ್ಥಾನದಲ್ಲಿ ದಿವಾನ್ ಹುದ್ದೆಯನ್ನ ಅಲಂಕಾರ ಮಾಡ್ತಾರೆ. ಆ ಹುದ್ದೆಯಿಂದಾಗಿ ಬಹಳಷ್ಟು ವಿಚಾರಗಳನ್ನು ಕೂಡ ಗಳಿಸ್ತಾರೆ. ಮುಂದೆ ಭಾರತದಲ್ಲಿ ಇವರ ಸೇವೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ನಾವು ನೋಡ್ಬೇಕಾಗಿರೋದು ಒಂದು ದಿವಾನ್ ಹುದ್ದೆಯಾಗಿ. ಇನ್ನು ಎರಡನೇದಾಗಿ I N C ಅಧ್ಯಕ್ಷರಾಗ್ತಾರೆ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ನ ಅಧ್ಯಕ್ಷರಾಗಿರ್ತಕ್ಕಂಥದ್ದು ವಿಶೇಷ. ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಎರಡನೇ ಕಾಂಗ್ರೆಸ್ ಸೆಷನ್ಸ್ ಅಧಿವೇಶನ ಕಲ್ಕತ್ತಾದಲ್ಲಿ ನಡೆದಿತ್ತು. ಮೊದಲನೇ ಸೆಷನ್ಗೆ ಇವರೇ ಆಗ್ಬೇಕಾಗಿತ್ತು, ಆದ್ರೆ ಮುಂಬೈಯಲ್ಲಿ ನಡೆದಿದ್ರಿಂದಾಗಿ ಕಾಂಗ್ರೆಸ್ ಒಂದು ರೂಲ್ಸ್ ಇತ್ತು, ಸ್ಥಳೀಯ ವ್ಯಕ್ತಿಗಳನ್ನ ಇಲ್ಲಿನ ಅಧ್ಯಕ್ಷನಾಗಿ ಮಾಡಂಗಿಲ್ಲ ಅಂತೇಳಿ. ಆವಾಗನೇ ತಮ್ಮ ಆ ಲಂಡನ್ ರಾಜಕೀಯ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸಿದಂತಹ ಯೋಮೇಶ್ ಚಂದ್ರ ಬ್ಯಾನರ್ಜಿ ಅವರನ್ನ ಮೊದಲ ಅಧಿವೇಶನಕ್ಕೆ ಅಧ್ಯಕ್ಷನಾಗಿ ಮಾಡ್ತಾರೆ. ಇನ್ನು ಎರಡನೇದಾಗಿ ನಡೆದಂತಹ ಕೋಲ್ಕತ್ತಾ, ಈ ಕೋಲ್ಕತ್ತಾ ಸೆಷನ್ಸ್ಗೆ ಕೂಡ ಇವರು ಅಧ್ಯಕ್ಷರಾಗ್ತಾರೆ. ಆಗ ಸುರೇಂದ್ರನಾಥ್ ಬ್ಯಾನರ್ಜಿ ಅವ್ರ ಜೊತೆ ನಡೆದಂತ ಮಾತುಕತೆಯಿಂದಾಗಿ ಆ ಎರಡನೇ ಅಧಿವೇಶನದಲ್ಲಿ ಅತಿ ಹೆಚ್ಚು ಜನರು ಭಾಗವಹಿಸಿದಂತಹ ಯಶಸ್ವಿ ಕಡೆಗೆ ಇವರು ಮುಂದೋಗ್ತಾರೆ. ನೆಕ್ಸ್ಟ್ ಸಾವಿರದ ಎಂಟುನೂರ ತೊಂಬತ್ ಮೂರು ಲಾಹೋರ್ ಅಧಿವೇಶನ ವೆರಿ ಇಂಪಾರ್ಟೆಂಟ್ ಆಗುತ್ತೆ, ಮತ್ತು ಸಾವಿರದ ಒಂಬೈನೂರ ಆರು ಕೋಲ್ಕತ್ತಾ ಅಧಿವೇಶನ ವೆರಿ ಇಂಟ್ರೆಸ್ಟಿಂಗ್ ಇದು ಕೂಡ.
ಈ ಹಿಂದೆ ಸ್ವದೇಶಿ ಚಳುವಳಿಯ ಬಗ್ಗೆ ನಡೆದಿತ್ತು, ಬಟ್ ಈಗ ಸ್ವದೇಶಿ ಪ್ಲಸ್ ಸ್ವರಾಜ್ಯದ ಕಲ್ಪನೆಗಳು ಮತ್ತು ಇಲ್ಲಿರ್ತಕ್ಕಂತಹ ನಮ್ಮ ಅಧಿಕಾರದ ಒಂದು ಹೋರಾಟಗಳನ್ನು ನಾವೇ ಮಾಡ್ಕೊಳ್ಬೇಕು ಅನ್ನುವಂತಹ ಸ್ವತಂತ್ರದ ಪದಗಳನ್ನ ಈ ಭಾಗದಲ್ಲಿ ಬಳಸಲಾಗಿತ್ತು ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಸಾವಿರದ ಒಂಬೈನೂರ ಆರರ ಕೋಲ್ಕತ್ತಾ ಸೆಷನ್ಸ್ ವೆರಿ ಇಂಪಾರ್ಟೆಂಟ್ ಆಗಿತ್ತು ಅಂತ. ಆ ನಂತರ ಇವರು ಮತ್ತೆ ಪುನಃ ಬ್ರಿಟನ್ ಸಂಸತ್ನ ಸೇವೆಯ ಸದಸ್ಯತ್ವದಲ್ಲಿ ಕೂಡ ಬರ್ತಾರೆ. ಹಾಗಾಗಿ ಬ್ರಿಟನ್ ಸಂಸತ್ತನ್ನ ಸೇರಿಸಿ ಸದಸ್ಯತ್ವ ಪಡೆದ ಮೊದಲ ಭಾರತೀಯ ಅಂತಲೂ ಕೂಡ ಇದೆ. ಏಷ್ಯಾದ ಎರಡನೇ ವ್ಯಕ್ತಿ ಅಂತಲೂ ಕೂಡ ಇವ್ರನ್ನ ಕರೀಲಾಗುತ್ತೆ. ಕೆಲವು ಕಡೆ ಏಷ್ಯಾದ ಮೊದಲನೇ ವ್ಯಕ್ತಿ ಅಂತಲೂ ಕೂಡ ಕರೀತಾರೆ, ಬಟ್ ಎರಡನೇ ವ್ಯಕ್ತಿ ಅಂತಲೂ ಕೂಡ ಇವ್ರನ್ನ ಹೇಳಲಾಗುತ್ತೆ. ಸಾವಿರದ ಎಂಟುನೂರ ತೊಂಬತ್ತೆರಡರಿಂದ ತೊಂಬತ್ತೈದರವರೆಗೆ ಇವರು ಲಿಬರಲ್ ಪಕ್ಷದ ಒಬ್ಬ ಅಭ್ಯರ್ಥಿಯಾಗಿ ಲಂಡನ್ನ ಸಂಸತ್ತನ್ನ ಪ್ರವೇಶ ಮಾಡ್ತಾರೆ. ಆಗಿನ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ಕ್ಷೇತ್ರ ಆಗಿತ್ತು ಸೆಂಟ್ರಲ್ ಫಿನ್ಸ್ಬರಿ ಅಂತ ಕೂಡ ಕರಿತೀವಿ. ಓಕೆ, ಸೆಂಟ್ರಲ್ ಫಿನ್ಸ್ಬರಿ ಅನ್ನುವಂತ ಕ್ಷೇತ್ರದಿಂದ ಲಿಬರಲ್ ಪಕ್ಷದ ಪ್ರತಿನಿಧಿಯಾಗಿ ಇವರು ಕೂಡ ಆ ಒಂದು ಚುನಾವಣೆಯಲ್ಲಿ ಗೆಲ್ತಾರೆ. ಗೆದ್ಮೇಲೆ ಆಗ ಲಾರ್ಡ್ ಸ್ಯಾಲಿಸ್ಬರಿ ಅಂತ ನೆನ್ಪಿಟ್ಕೊಳ್ಳಿ. ಆ ಕಾಲಕ್ಕೆ ಲಾರ್ಡ್ ಸ್ಯಾಲಿಸ್ಬರಿ ಅವರು ಇದೇ ದಾದಾಬಾಯಿ ನವರೋಜಿ ಅವರನ್ನ ಕರಿಯ ಮನುಷ್ಯ ಅಂತಾನೂ ಕೂಡ ಸಂಬೋಧನೆ ಮಾಡ್ತಾರೆ. ಇದು ತುಂಬಾ ಅವಹೇಳನಕಾರಿಯಾಗಿತ್ತು ಆ ಕಾಲಕ್ಕೆ. ಆದ್ರೂ ದಾದಾಬಾಯಿ ನವರೋಜಿ ಅವಹೇಳನಕ್ಕಿಂತ ತಾನು ಮಾಡುವ ಕಾರ್ಯ ತುಂಬಾ ಇಂಪಾರ್ಟೆಂಟ್ ಅನ್ನೋದನ್ನ ಅವರು ಅರ್ಥಕೊಂಡಿದ್ರು. ಹಾಗಾಗಿ ಕೂಡ ತಮ್ಮದೇ ಪಕ್ಷದ ಪ್ರಧಾನಿ ಈ ರೀತಿ ಮಾತಾಡಿದ್ದನ್ನು ಅವ್ರು ಬೇಜಾರು ಪಟ್ಕೊಂಡ್ರು ಕೂಡ ಲಿಬರಲ್ ಪಕ್ಷದ ಸದಸ್ಯತ್ವವನ್ನು ಪಡೆದು ಮೊದಲ ಬಾರಿ ಬ್ರಿಟನ್ ಸಂಸತ್ತನ್ನು ಕೂಡ ಇವರು ಪ್ರವೇಶ ಮಾಡ್ತಾರೆ. ಹಾಗೆ ಪ್ರವೇಶ ಮಾಡಿದ ಕೆಲವು ಕಡೆ ಏಷ್ಯಾದ ಮೊದಲಿಗ ಅಂತಿದೆ, ಏಷ್ಯಾದ ಎರಡನೇ ಅವನು ಅಂತ ಕೂಡ ಇದೆ. ಓಕೆ, ಅದಿನ್ನು ಬೇಡ ನಮಗೆ. ಭಾರತದ ಮೊದಲಿಗ ಅನ್ನೋದು ಕೂಡ ಎಕ್ಸಾಮ್ಸ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಇವ್ರದ್ದು ವೆರಿ ಇಂಟ್ರೆಸ್ಟಿಂಗ್, ಭಾರತದಲ್ಲಿ ಕೂಡ ಇದೇ ತರದ ಲೆಜಿಸ್ಲೇಟಿವ್ ಕೌನ್ಸಿಲ್ಗೆ ಸದಸ್ಯತ್ವ ಪಡ್ಕೊಳ್ತಾರೆ. ಹಾಗಾಗಿ ಮುಂಬೈ ಲೆಜಿಸ್ಲೇಟಿವ್ ಕೌನ್ಸಿಲ್ ನ ಸದಸ್ಯರಾಗಿ ಸಾವಿರದ ಎಂಟುನೂರ ಎಂಬತ್ತೈದರಿಂದ ಎಂಬತ್ತೆರಡರ ಅವಧಿಯಲ್ಲಿ ಇವರು ಸೇವೆಯನ್ನು ಕೂಡ ಸಲ್ಲಿಸಿದ್ದಾರೆ. ಇಷ್ಟೆಲ್ಲ ಸೇವೆಯನ್ನು ಸಲ್ಲಿಸಿ ಮುಂದೆ ಇವ್ರದ್ದು ವೆರಿ ಇಂಪಾರ್ಟೆಂಟ್ ಭಾರತಕ್ಕೊಂದು ಆಯೋಗ ಬಂದಿತ್ತು, ಅದನ್ನ ವೆಲ್ಟಿ ಕಮಿಷನ್ ಅಂತ ಕೂಡ ಕರಿತೀವಿ. ನೆನ್ಪಿಟ್ಕೊಳ್ಳಿ, ವೆಲ್ಟಿ ಕಮಿಷನ್ಸ್ ಈಗ ಆಲ್ರೆಡಿ ಎಕ್ಸಾಮ್ಸ್ ಅಲ್ಲಿ ಕೇಳಿರ್ತಕ್ಕಂಥದ್ದು. ಈ ವೆಲ್ಟಿ ಆಯೋಗ ಏನು ಅಂತಂದ್ರೆ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಭಾರತಕ್ಕೆ ಬಂದಾಗ ಅದರ ಸದಸ್ಯರಾಗಿ ಕೂಡ ದಾದಾಬಾಯಿ ನವರೋಜಿ ಅವರು ಇದ್ರು. ಏನು ಅಂತಂತಂದ್ರೆ ಭಾರತದ ಸರ್ಕಾರದ ವೆಚ್ಚ ನೆನ್ಪಿಟ್ಕೊಳ್ಳಿ, ಭಾರತ ಸರ್ಕಾರದ ವೆಚ್ಚದ ಪ್ರಮಾಣ ಮತ್ತು ಯಾವ ರೀತಿ ನಡೆಸ್ಕೊಂಡು ಹೋಗ್ತಾ ಇದೆ ಅದನ್ನ ನಿಯಂತ್ರಣ ಮಾಡಬೇಕಾಗಿರ್ತಕ್ಕಂಥ ಕ್ರಮಗಳು ಮತ್ತದರ ಪರಿಶೀಲನೆ ಮಾಡೋದಕ್ಕಾಗಿ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ವೆಲ್ಟಿ ಕಮಿಷನ್ಸ್ ಅನ್ನ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ರಚನೆ ಮಾಡಿತ್ತು. ಅದರ ಸದಸ್ಯರಾಗಿಯೂ ಕೂಡ ಇವರು ಅದರಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾರೆ. ಮುಂದೆ ಹಾಟ್ ಫೇವರೇಟ್ ನಮ್ದು ಸಂಪತ್ತಿನ ಸೋರಿಕೆ ಸಿದ್ಧಾಂತ.
The drain, wealth drain ಅನ್ನುವಂತ ಒಂದು ಕಾನ್ಸೆಪ್ಟ್, ಡ್ರೈನ್ ಆಫ್ ವೆಲ್ತ್ ಅಂತ ಕೂಡ ಕರಿತೀವಿ, ಸಂಪತ್ತಿನ ಸೋರಿಕೆ ಸಿದ್ಧಾಂತ. ನಿಮ್ಗೆ ಬಹಳ ಸರಿ ಇದು ಒಂದು ಎಸ್ಸೆ, ಒಂದು ಪ್ರಬಂಧ. ಸಾವಿರದ ಒಂಬೈನೂರ ಒಂದರಲ್ಲಿ ಇವ್ರದೊಂದು ಪುಸ್ತಕ ಪ್ರಕ ಪ್ರಕಟ ಆಗತ್ತೆ, Poverty and British Rule in India ಅಂತ. Okay, Poverty and British Rule in India ಅನ್ನುವಂತ ಕೃತಿ. ಓಕೆ, ಈ Poverty and British Rule in ಇಂಡಿಯಾದಲ್ಲಿ ಭಾರತದ ಈಗಿನ ಬಡತನಕ್ಕೆ ಮತ್ತು ಭಾರತದ ಈಗಿನ ಈ ಒಂದು ದುಸ್ಥಿತಿಗೆ ಕಾರಣ ಬ್ರಿಟಿಷ್ ಆಡಳಿತದ ವ್ಯವಸ್ಥೆ ಅಂತ ಘೋಷಣೆ ಮಾಡ್ತಾರೆ. ಹಾಗಾಗಿ ಅದರಲ್ಲಿದ್ದಂತ ಒಂದು ಪ್ರಮುಖ ಪ್ರಬಂಧ ಅಂದ್ರೆ ಸಂಪತ್ತಿನ ಸೋರಿಕೆ ಸಿದ್ಧಾಂತ ಅಂತ. ಭಾರತದ ಸಂಪತ್ತು ಯಾವ ರೀತಿಯಲ್ಲಿ ಇಂಗ್ಲೆಂಡ್ ಅನ್ನ ಸೇರ್ತಾ ಇದೆ ಅನ್ನೋದನ್ನ ಕೂಡ ಇವರು ಬಹಳ ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಭಾರತದಲ್ಲೇ ಅಧಿಕಾರ ಮಾಡತಕ್ಕಂತ ಅಧಿಕಾರಿಗಳಿಗೆ ಇಲ್ಲಿನ ಖಜಾನೆಯಿಂದಲೇ ಹಣ ಕೊಡ್ತಾರೆ, ಬಟ್ ಆ ಹಣ ಇಲ್ಲಿಯೇ ವೆಚ್ಚ ಆಗ್ಬೇಕು, ಆಗ್ತಾ ಇಲ್ಲ, ಅದು ಲಂಡನ್ನ ಬ್ಯಾಂಕ್ಗಳಲ್ಲಿ ಶೇಖರಣೆ ಆಗ್ತಾ ಇದೆ. ಭಾರತಕ್ಕೆ ಆಮದು ಶುಲ್ಕವನ್ನ ರದ್ದು ಮಾಡ್ತಾ ಇದ್ದೀರಾ, ರಫ್ತು ಶುಲ್ಕವನ್ನ ಹೆಚ್ಚಿಗೆ ಮಾಡ್ತಾ ಇದ್ದೀರಾ, ಇದರಿಂದ ಭಾರತದ ಬೇಡಿಕೆಯನ್ನ ಕುಸಿತ ಮಾಡ್ತಾ ಇದ್ದೀರಾ, ವಿದೇಶದಿಂದ ಗಳಿಸ್ತಕ್ಕಂತಹ ಒಂದು ಎಕ್ಸ್ಚೇಂಜ್ ಅಮೌಂಟ್ ಅನ್ನ ಕೂಡ ನೀವು ಭಾರತದ ಆದಾಯಕ್ಕಾಗಿ ಬಳಸ್ತಾ ಇಲ್ಲ. ಹೀಗೆ ಅನೇಕ ವೈವಿಧ್ಯಮಯವಾದ ರೀತಿಯಲ್ಲಿ ಈ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನ ಬರ್ತಾರೆ. ಹಾಗಾಗಿ ಡ್ರೈನ್ ಆಫ್ ವೆಲ್ತ್ ಅಂತ ಕೂಡ ಕರಿತೀವಿ. ನೈನ್ಟೀನ್ not one ಅಲ್ಲಿ ಅವ್ರು ದಾದಾಬಾಯಿ ನವರೋಜಿ. ಇನ್ನು ದಾದಾಬಾಯಿ ನವರೋಜಿ ಅತ್ಯಧಿಕ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿದಂತ ಭಾರತದ ಏಕೈಕ ಮಹಾಪುರುಷ. ಬಹಳಷ್ಟು ಸಂಸ್ಥೆಗಳಲ್ಲಿ ಅವ್ರು ಕೆಲಸವನ್ನ ಮಾಡ್ತಾರೆ ಮುಂದೆ. ಆದ್ರೆ ಎಕ್ಸಾಮ್ಸ್ ದೃಷ್ಟಿಯಿಂದ ನಾವು ನೋಡ್ಬೇಕಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಎರಡು ಸಂಸ್ಥೆಗಳನ್ನ ನೆನಪಿಟ್ಕೊಳ್ಳಿ. ಧ್ಯಾನ್ ಪ್ರಚಾರಕ್ ಮಂಡಳಿ ಅಂತ ಮತ್ತು ಪಾರ್ಸಿ ಸಮುದಾಯದ ರುಹ್ನುಬಾಯಿ ಮಜ್ಜಯಾಸನ್ ಸಭಾ ಅಂತ. ಓಕೆ, ಮಜ್ಜಯಾಸನ್ ನೆನ್ಪಿಟ್ಕೊಳ್ಳಿ. ಓಕೆ, ಮಜ್ಜಯಾಸನ್ ಸಭಾ ಅಂತ. ಹಾಗಾಗಿ ರುಹ್ನುಬಾಯಿ ಮಜ್ಜಯಾಸನ್ ಸಭಾದ ಒಂದು ಅಂದ್ರೆ ಪಾರ್ಸಿ ಜನಾಂಗದ ಒಂದು ಸಭೆ, ಜೊತೆಗೆ ಧ್ಯಾನ ಪ್ರಚಾರಕ್ ಮಂಡಳಿ, ಇವು ವೆರಿ ಇಂಪಾರ್ಟೆಂಟ್ ಆಗಿ ಭಾರತದಲ್ಲಿ ಇವುಗಳ ಮುಖಾಂತರ ರಾಷ್ಟ್ರೀಯತೆಯನ್ನ ಪ್ರಚಾರ ಮಾಡೋ ಕೆಲಸ ಮಾಡ್ತಾರೆ. ಇದರ ಪ್ರೇರೇಪಣೆ ಮುಂದೆ ಬಾಲ್ ಗಂಗಾಧರ್ ತಿಲಕ್ ಕೂಡ ಆ ಹೇಗೆ ಧಾರ್ಮಿಕ ಸಮಾರಂಭಗಳನ್ನ ರಾಷ್ಟ್ರೀಯತೆಯ ರೂಪದಲ್ಲಿ ಬದಲಾಯಿಸಬೇಕು ಅನ್ನೋದನ್ನು ಕೂಡ ಪರಿಚಯಿಸಿದ್ದು ಇವರಿಂದಾನೆ, ನೆನಪಿಟ್ಕೊಳ್ಳಿ. ಮುಂದೆ ಇವರ ಅದ್ಭುತವಾಗಿರ್ತಕ್ಕಂಥ ಎರಡು ಪತ್ರಿಕೆಗಳು ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ರಾಸ್ ಗೋಫ್ತಾರ್ ಬರೀತಾರೆ, ಗುಜರಾತಿ ಭಾಷೆಯಲ್ಲಿ ಪ್ರಕಟ ಆಗ್ತಾ ಇತ್ತು. ಇನ್ನು ಸಾವಿರದ ಎಂಟುನೂರ ಐವತ್ತೈದರಲ್ಲಿ ವಾಯ್ಸ್ ಆಫ್ ಇಂಡಿಯಾ ಆಂಗ್ಲ ಭಾಷೆಯಲ್ಲಿ ಪ್ರಕಟ ಆಗ್ತಿದ್ದಂತ ಪತ್ರಿಕೆ. ಆಲ್ರೆಡಿ ಎಕ್ಸಾಮ್ಸ್ ಅಲ್ಲಿ ಇವೆರಡು ಪ್ರಶ್ನೆಗಳು ತುಂಬಾ ಬಂದ್ಬಿಟ್ಟಿದೆ, ಇಂಪಾರ್ಟೆಂಟ್, ಸ್ಟಾರ್ ಹಾಕೊಂಡು ನೆನ್ಪಿಟ್ಕೊಳ್ಳಿ. ಒಂದು ರಾಸ್ ಗೋಫ್ತಾರ್, ಅದು ಕೂಡ ಗುಜರಾತಿ ಭಾಷೆಯಲ್ಲಿ, ವಾಯ್ಸ್ ಆಫ್ ಇಂಡಿಯಾ ಆಂಗ್ಲ ಭಾಷೆಯಲ್ಲಿ ಬರ್ತಾ ಇತ್ತು. ಬಟ್ ನೆನ್ಪಿಟ್ಕೊಳ್ಳಿ, ಇವರು ಬಹಳಷ್ಟು ಜನರಿಗೆ ಒಬ್ಬ ಮೆಂಟರ್ ಆಗಿ ಕೆಲಸ ಮಾಡಿದ್ರು. ಮಹಾತ್ಮ ಗಾಂಧೀಜಿಯವರಿಗೂ ಕೂಡ ಒಂದು ಮೆಂಟರ್ ಆಗಿ ಕೆಲಸ ಮಾಡಿದವ್ರೆ ದಾದಾಬಾಯಿ ನವರೋಜಿ ಅವರು, ಬಾಲಗಂಗಾಧರ್ ತಿಲಕ್ ಅವರು, ಗೋಪಾಲ್ ಕೃಷ್ಣ ಗೋಖಲೆ ಅವರು. ಗಾಂಧೀಜಿಯವರು ಹೇಗೆ ಗೋಪಾಲಕೃಷ್ಣ ಗೋಖಲೆ ಅವರನ್ನ ತಮ್ಮ ರಾಜಕೀಯ ಗುರು ಅಂತ ಕರ್ಕೊಳ್ತಾರೋ ಹಾಗೆ ಬಾಲ್ ಗಂಗಾಧರ್ ತಿಲಕ್ ಕೂಡ ಯಾರನ್ನ ದಾದಾಬಾಯಿ ನವರೋಜಿ ಅವರನ್ನ ತಮ್ಮ ರಾಜಕೀಯ ಗುರು ಅಂತ ಅನ್ಕೊಳ್ತಾರೆ. ಹಾಗಾಗಿ ಗೋಪಾಲಕೃಷ್ಣ ಗೋಖಲೆ ಬಂದದ್ದು ಕೂಡ ದಾದಾಬಾಯಿ ನವರೋಜಿಯಿಂದಲೇ, ಅವರಿಂದಲೇ ಪ್ರೇರೇಪಣೆಗೊಂಡಿದ್ದು ಮಹಾತ್ಮ ಗಾಂಧಿ ಅವರು. ಓಕೆ, then ball Gangadhar ತಿಲಕ್ ಕೂಡ ಅಷ್ಟೇ. ಇಷ್ಟೆಲ್ಲ ಹೋರಾಟಗಳನ್ನು ಮಾಡಿದಂತ ದಾದಾಬಾಯಿ ನವರೋಜಿ ಸಾವಿರದ ಒಂಬೈನೂರ ಹದಿನೇಳು ಬಾಂಬೆನಲ್ಲಿ ಸತ್ತೋಗ್ತಾರೆ. ಅವತ್ತು ಅವರಿಗೆ ವಯಸ್ಸು ಏಜ್ ಆಫ್ ನೈಂಟಿ ಒನ್ ಆಗಿತ್ತು. ಇದು ವೆರಿ ಇಂಟ್ರೆಸ್ಟಿಂಗ್ ಮ್ಯಾಟರ್ ಆಗಿತ್ತು ಆ ಕಾಲಕ್ಕೆ. ಹಾಗಾಗಿ ದಾದಾಬಾಯಿ ನವರೋಜಿ ಅವರ ಹೋರಾಟ ಅವತ್ತಿನ ಕಾಲಕ್ಕೆ ತುಂಬಾ ಅದ್ಭುತವಾಗಿತ್ತು ಅಂತಾನು ಕೂಡ ನಾವು ಇದನ್ನ ಹೇಳ್ಬೋದು. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಆ ನಮ್ಮ ವಿಡಿಯೋ ಟ್ವೆಂಟಿ ಏಟ್ ಅನ್ನ ಬಹಳ ಅದ್ಭುತವಾಗಿ ನೋಡಿದಿರಾ. ಅದರಲ್ಲಿ ಮಂದಗಾಮಿಗಳ ಯುಗದಲ್ಲಿ ದಾದಾಬಾಯಿ ನವರೋಜಿ ಅವರ ಬಗ್ಗೆ ತುಂಬಾ ಅದ್ಭುತವಾದ ವಿಚಾರಗಳನ್ನ, ಇಷ್ಟು ವಿಚಾರಗಳನ್ನ ತಾವೆಲ್ಲ ತಿಳ್ಕೊಂಡಿದ್ದೀರಾ. ಹಾಗಾಗಿ ಈ ವಿಡಿಯೋಕ್ಕೆ ಇವತ್ತಿನ ಧನ್ಯವಾದಗಳು. ನೆನಪಿರಲಿ, ನಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ ಸುರೇಂದ್ರನಾಥ್ ಬ್ಯಾನರ್ಜಿ ಅವರ ವಿಚಾರಗಳನ್ನು ತಗೊಂಡು. ಹಾಗಾಗಿ double nine double zero five double nine one eight ಸಿಕ್ಸ್ಗೆ ನಿಮ್ಮ ಧನ ಸಹಾಯದೊಂದಿಗೆ ಈ ಚಾನೆಲ್ ನ ಅಭಿವೃದ್ಧಿ ಮಾಡೋ ಕೆಲಸ ಮಾಡ್ತೀರಿ ಅಂತ ಅನ್ಕೊಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಹಾಗಾಗಿ ಬಹಳ ಅದ್ಭುತವಾದ ವಿಚಾರಗಳನ್ನ ತಿಳ್ಕೊತಾ ಇದ್ರಿ. ನೀವು ವಿಡಿಯೋ ನೋಡಿದವರು ಪ್ರತಿಯೊಬ್ಬರಿಗೂ ಕೂಡ, ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನ ಸೆಂಡ್ ಮಾಡಿ, ಅವ್ರಿಗೂ ಕೂಡ ಶೇರ್ ಮಾಡಿ. Thank you.